ನಾಟಕ ಅಥವಾ ಸಿನಿಮಾಗಳನ್ನು ನಿರ್ದೇಶಿಸಿದ ವ್ಯಕ್ತಿಯನ್ನು ಜನ ಗೌರವದಿಂದ ನೋಡ್ತಾರೆ. ಯಾಕೆ ಅಂದರೆ ಜಗತ್ತಿನ ಎಲ್ಲ ಭಾಗಗಳಲ್ಲೂ ತಿರುಗಿ, ಜಗತ್ತಿನ ಎಲ್ಲ ಜನಗಳನ್ನು ಭೇಟಿಯಾಗಿ, ಆ ಅನುಭವಗಳನ್ನೆಲ್ಲ ತಮ್ಮಲ್ಲಿ ಕ್ರೋಢೀಕರಿಸಿಕೊಂಡು ತಾವು ಏನು ನಿರ್ದೇಶನ ಮಾಡಬೇಕು ಅಂತ ಇದ್ದಾರೆ, ಆ ನಿರ್ದೇಶಿಸಿದ ನಾಟಕ ಮತ್ತು ಸಿನಿಮಾಗಳಲ್ಲಿ ಆ ಅನುಭವಗಳನ್ನೆಲ್ಲ ಎರಕ ಹೊಯ್ಯುವಂಥ ಕಲೆ ನಿರ್ದೇಶಕನದಾಗಿರುತ್ತೆ. ಆದ್ದರಿಂದನೇ ಅವರನ್ನು ನಿರ್ದೇಶಕ ಅಂತ ಗೌರವಿಸೋದು. ಇಂತಹ ಒಂದು ಬುದ್ಧಿಮತ್ತೆಯನ್ನು ಹೊಂದಿದ ಪವಿತ್ರವಾದ ಒಬ್ಬ ವ್ಯಕ್ತಿ ಗೌತಮ ಬುದ್ಧ ಜನಿಸಿದ ದಿನ ಇವತ್ತು ಬುದ್ಧ ಪೂರ್ಣಿಮೆ. ಆ ಬುದ್ಧ ಪೂರ್ಣಿಮೆಯಂದು ಜಗತ್ತಿನ ದುಃಖವನ್ನು ಕಳೆಯುವಂಥ ಶಕ್ತಿ ಗೌತಮ ಬುದ್ಧನಿಗೆ ಬಂದಿದ್ದು ಹೇಗೆ? ಎಲ್ಲ ದುಃಖಗಳನ್ನು ಸಮಾಧಾನದಿಂದ ನಿರ್ದೇಶಿಸುವ ಕಲೆ ಅವನಲ್ಲಿ ಬಂದಿದ್ದು ಹೇಗೆ ಅನ್ನುವುದು ತುಂಬ ಕುತೂಹಲಕರ ಪ್ರಶ್ನೆ ಆಗಿತ್ತು. ನಮ್ಮ ಗುರುಗಳನ್ನ ಬಿಡಿಸಿದ್ರು. ಗೌತಮ ಬುದ್ಧ ಹುಟ್ಟಿ ಬೆಳೆದು ರಾಜ್ಯವನ್ನು ತ್ಯಜಿಸಿ ತಪಸ್ಸಿನ ಮೂಲಕ ದಿವ್ಯಜ್ಞಾನವನ್ನು ಪಡೆದು ಗೌತಮ ಬುದ್ಧ ಅಂತ ಅನ್ಸ್ಕೊಂಡ್ಮೇಲೆ, ಅವನು ತಥಾಗತ ಅನ್ಸಿದ ಮೇಲೆ ಅವನು ನಿರ್ದೇಶಕನಾಗಿದ್ದ ಪರಿ ಅತಿ ಸರಳವಾಗಿತ್ತು. ಯಾರೇ ಬರಲಿ, ಯಾವ ಸ್ಥಿತಿಯಲ್ಲೇ ಬರಲಿ, ಹೇಗೇ ಇರಲಿ, ಅವರನ್ನು ತನ್ನ ಪ್ರೀತಿ ವಿಶ್ವಾಸ ಅನ್ನುವ ಒಂದು ಗುಣಗಳಿಂದ ಸೂಜಿಗಲ್ಲಿನಂತೆ ಸೆಳೆದು ತನ್ನ ವಿಷಯಗಳನ್ನು ಹೇಳುವುದಕ್ಕಿಂತ ಅವರು ಹೇಳುವುದನ್ನು ಕೇಳುತ್ತಾ ಇದ್ದ ಗೌತಮ ಬುದ್ಧ. ಆ ಹೇಳುತ್ತಾ ಕೇಳುತ್ತಾ ಬೆಳೆದ ಬುದ್ಧ ನಂತರದಲ್ಲಿ ಸಂವಹನ ಬೆಳೆಸಿ ಆ ನಿರ್ದೇಶನದ ಕಲೆಯನ್ನ ರೂಢಿಸಿಕೊಂಡ ಅಂತ ಹೇಳಿದರು. ಹೇಗೆ? ಉದಾಹರಣೆಗೆ ಬುದ್ಧನನ್ನು ನೋಡುವುದಕ್ಕೆ ಎಷ್ಟೋ ಜನ ದೂರ ದೂರದ ದೇಶಗಳಿಂದ ಬರ್ತಿದ್ರು ಅಂತ ಗೊತ್ತಿದೆ ಎಲ್ಲರಿಗೂ. ಉದಾಹರಣೆಗೆ ನೇಪಾಳದಿಂದ ಬಂದಂಥ ಒಬ್ಬ ವ್ಯಕ್ತಿ ಗೌತಮ ಬುದ್ಧನನ್ನು ಭೇಟಿಯಾದರೆ ಗೌತಮ ಬುದ್ಧ ಅವನು ಹೇಳುವುದನ್ನೆಲ್ಲ ಕೇಳ್ತಿದ್ದ. ನೇಪಾಳದ ವಿಶೇಷಗಳೇನು, ನೇಪಾಳದ ಜೀವನ ಕ್ರಮ ಹೇಗೆ ಅಂತ ಎಲ್ಲ ಹೇಳಿ, ಮತ್ತು ತನ್ನ ಸಹಜವಾದ ಜೀವನವನ್ನು, ಎಲ್ಲ ಕಡೆ ತಿರುಗಿದ ಜೀವನವನ್ನು ವಿವರಿಸ್ತಾ ಇದ್ದ. ಆಗ ಆ ವ್ಯಕ್ತಿಗೂ ಮತ್ತು ಗೌತಮ ಬುದ್ಧನಿಗೂ ಮಧ್ಯೆ ಯಾವುದೋ ಒಂದು ವಿಚಾರಕ್ಕೆ ಸಹಮತ ಮೂಡಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಹೊಸ ವಿಷಯವೊಂದು ಅಲ್ಲೇ ಹುಟ್ಟಿ ಅವರಿಬ್ಬರ ಮನಸ್ಸಿಗೂ ಸಮಾಧಾನ ಕೊಡ್ತಿತ್ತು. ನನಗೇನೋ ಸಿಕ್ತು, ನಾನೇನೋ ಸಾಧಿಸಿದೆ ಅನ್ನುವ ಸಮಾಧಾನ ಆ ಬಂದ ವ್ಯಕ್ತಿಗೆ ಸಿಕ್ಕಿತ್ತು. ಗೌತಮ ಬುದ್ಧನಿಗೂ ಅವನಿಗೆ ತೃಪ್ತಿ ಕೊಟ್ಟ ರೀತಿ ಹೊಳೆದಿತ್ತು. ಇದರಿಂದ ಗೌತಮ ಬುದ್ಧ ಉತ್ತಮ ನಿರ್ದೇಶಕನಾದ ಕಂಡ್ರು ಅಂತ ಹೇಳಿದರು. ಈ ಎಲ್ಲ ನಿರ್ದೇಶನದ ಕಲೆ ನಮಗೂ ನಿಮಗೂ ಸಿದ್ಧಿಸುವಂತಾದರೆ ಎಷ್ಟು ಜನಕ್ಕೆ ನಾವು ನಗು ಬರ್ಸ್ಬೋದಲ್ವಾ? ನಮಸ್ತೆ.